ಶೋರೂಮ್ ಪ್ರೈಸ್ ಬಂದಿದ್ದು ನಲವತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಓಕೆ ಓಕೆ ಓಕೆ
ನಾವು ನೇಕಾರಿಕೆಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿ ಕೊಡ್ತೇವೆ. ಇದು ನೋಡಿ, ಇದು ಅಪ್ಪಟ ರೇಷ್ಮೆ, ಇದು ಮಿಕ್ಸು, ಇದು ಡಲ್ ಬರುತ್ತೆ ಕಲರ್ಸ್, ಇದು ಪ್ಯೂರಿಟಿ ಬರುತ್ತೆ, ಕಲರ್ ಅಲ್ಲಿ ಪ್ಯೂರಿಟಿ ಬರುತ್ತೆ.
ಹಾ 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 ಓಕೆ ಹಾ ಹಾ
ಇದು ಒರಿಜಿನಲ್ ರೇಷ್ಮೆ, ಇದು ಅಪ್ಪಟ ರೇಷ್ಮೆ ಬರಲ್ಲ, ಮಿಕ್ಸ್ ಬರುತ್ತೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಹಾ ಹಾ
ಅದರಿಂದ ಒಂದ್ ಸ್ವಲ್ಪ ಡಲ್ ಬರುತ್ತೆ. ಈ ಬಾರ್ಡರ್ ಅಲ್ಲಿ ಕಲರ್ ಆಗ್ಲಿ ಅಷ್ಟು ಬ್ರೈಟ್ನೆಸ್, ಒರಿಜಿನಾಲಿಟಿ ಪ್ಯೂರ್ ಅಲ್ಲೇ ಬರೋದು.
ಹಾ ಹ್ಮ್ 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 ಕಲ್ಲೂರಿಗೆ ಬಂದು ಆ, ಬಟ್ಟೆನ ಸೀರೆನ ಖರೀದಿ ಮಾಡೋದಕ್ಕೂ ಸಿಟಿನಲ್ಲಿ ಬಟ್ಟೆ ಖರೀದಿ ಮಾಡೋದಕ್ಕೂ ಹೆಂಗೆ ವ್ಯತ್ಯಾಸ ಆಗಿರ್ತದೆ?
ಸರ್, ಸಿಟಿಯಲ್ಲಿ ಕಸ್ಟಮರ್ಗಳಿಗೆ ಸೀರೆ, ಈ ಕೈಮಗ್ಗದ ಒಂದು ರೇಷ್ಮೆ ಸೀರೆ ಕೈ ತಲುಪುವಷ್ಟೊತ್ತಿಗೆ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ.
ಹಾ ಓಕೆ
ನಮ್ಮಲ್ಲಿ ನೇಕಾರಿಕೆಯಲ್ಲಿ ನಿಮ್ಗೆ ಒಂಬತ್ತುವರೆ ಸಾವಿರ ರೂಪಾಯಿಗೆ ನೇರವಾಗಿ ಮಾರಾಟ ಮಾಡ್ಕೊಡ್ತೀವಿ.
ಹ್ಮ್ ಹಾ ಹಾ ಹಾ
ಇದು ನೋಡಿ, ಇದು ಈಗ ಈ ಸೀರೆ ನಾನು ನೇರವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ.
ಹಾ
ಈಗ ಆಲ್ಮೋಸ್ಟ್ ಕಸ್ಟಮರ್ ಇವತ್ತಿನ ದಿವಸ ಯಾರು ಸಹ ದಡ್ರಿಲ್ಲ.
ಹಾ
ಸೀರೆ ನೋಡಿದ್ರೆ ಅವ್ರಿಗೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ.
ಹಾ
ಕೈಮಗ್ಗದ ಸೀರೆ ಅಂದ್ರೆ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ.
ಹಾ
ನೋಡಿ, ಇದು ಹ್ಯಾಂಡ್ಲೂಮ್ ಸ್ಯಾರೀಸು.
ಹ್ಮ್
ಇದರಲ್ಲಿ ನಿಮ್ಗೆ ಮದ್ವೆ ಹೆಣ್ಣಿನ ಸೀರೆಗಳು ಸಹ ಒಳ್ಳೊಳ್ಳೆ ಕಲರ್ಸ್ ಇಂದ ಕಸ್ಟಮೈಸ್ ಮಾಡ್ಕೊಡ್ತಾ ಇರ್ತೀವಿ.
ಹ್ಮ್ ಓಕೆ ಅಂದ್ರೆ ಆ, ನೀವೇ ಕಸ್ಟಮೈಸ್ ಮಾಡ್ಕೊಡ್ತೀರಾ ಬೇಕು ಅಂದ್ರೆ?
ನೋಡಿ, ಪ್ರತಿ ಮಾಡ್ಕೊಡ್ತೀವಿ.
ಹಾ
ನೋಡಿ, ಇವಾಗ ಟ್ರೆಡಿಷನಲ್ ಆಗಿ ಈಗ ಹೆಣ್ಮಕ್ಳಿಗೆ ಯಾವ ರೀತಿ ಸೀರೆ ಬೇಕು ಆ ಥರನ ನಾವು ಕಲರು ಇವತ್ತಿನ ಟ್ರೆಂಡಿಂಗಿಗೆ ಏನ್ ಬೇಕೋ ಅದನ್ನ ನಾವು ಉತ್ಪಾದನೆ ಮಾಡ್ಕೊಡ್ತೀವಿ.
ಹ್ಮ್ ಟ್ರೆಂಡಿಗೆ. ಹ್ಮ್
ಪ್ರತಿ ಸೀರೆ ಕಲರು ಸಹ ಒಂದು ಸೀರೆ ಇದ್ದಂಗೆ ಪ್ರತಿ ಒಂದು ಸೀರೆ ಇರೋದಿಲ್ಲ, ಆ ತರ ಕಲರ್ ಮಾಡ್ತೀವಿ.
ಹ್ಮ್ ಸೊ ಎಲ್ಲಾ ಸೀರೆಗಳನ್ನು ನಿಮ್ಮೂರಲ್ಲೇ ರೆಡಿ ಮಾಡ್ತೀರಿ?
ನಮ್ಮೂರಲ್ಲೇ ಉತ್ಪಾದನೆ ಮಾಡ್ಕೊ ನೋಡಿ, ಇದು ನಮ್ಮ ಕಲ್ಲೂರಿನಲ್ಲೇ ಉತ್ಪಾದನೆ ಮಾಡಿರಂತಹ ಅಪ್ಪಟ ರೇಷ್ಮೆ ಸೀರೆಗಳು.
ಹ್ಮ್
ಇದನ್ನ ಸ್ವಂತ ನೇಯ್ಗೆ ಸ್ವಂತ ನೇಕಾರಿಕೆ ಮಾಡಿ ಉತ್ಪಾದನೆ ಮಾಡಿರೋದು.
ಹ್ಮ್
ಕಲ್ಲೂರಿನಲ್ಲಿ ಪ್ರತಿಯೊಂದು ಸಹ ಮದುವೆಗೆ ಬೇಕಾದಂತಹ ರೇಷ್ಮೆ ಸೀರೆಗಳು ನಮ್ಮಲ್ಲಿ ದೊರೆಯುತ್ತವೆ. ಉಡ್ಸೋರ್ಗೆ ಕಮ್ಮಿ ಪ್ರೈಸ್ ನಲ್ಲಿ ನೋಡ್ತಿರ್ತಾರೆ, ಒಂದ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೇಂಜ್ ನಲ್ಲಿ, ಐನೂರು ರೂಪಾಯಿ ರೇಟ್ ನಲ್ಲಿ, ಆ ತರ ರೇಟ್ ನಲ್ಲೂ ಸಹ ನಮ್ಮಲ್ಲಿ ಸೀರೆಗಳು ದೊರೆಯುತ್ತವೆ.
ಹ್ಮ್ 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 ಇದನ್ನೇ ನಾನು ಸಿಟಿಯಲ್ಲಿ ತೊಗೊಂಡ್ರೆ?
ನೋಡಿ, ಇದು ಸಾಫ್ಟ್ ಸಿಲ್ಕ್ ಸ್ಯಾರೀಸು ಒಂದೂವರೆ ಸಾವಿರ ಬೀಳ್ತದೆ ಸರ್. ಇದು ನೀವು ಒಂದು ಸಿಟಿಲಿ ತಗೊಂಡ್ರೆ ಇದು ಮೂರ್ ಸಾವಿರ ರೂಪಾಯಿ ಬೀಳುತ್ತೆ.
ಹಾ
ಅದರಲ್ಲಿ ಎಷ್ಟು ಕಲರ್ ಬೇಕಂದ್ರೂ ನಾವು ಕಲರ್ ಕೊಡ್ತಾ ಹೋಗ್ತೀವಿ.
ಹಾ
ಅವ್ರಿಗೆ ಕಸ್ಟಮರ್ಗೆ ಯಾವ ರೀತಿ ಕಲರ್ ಬೇಕೋ ಆ ರೀತಿ ಸಹ ನಾವು ಕಲರ್ ಮಾಡ್ಕೊಡ್ತೀವಿ.
ಹಾ
ನೋಡಿ, ತುಂಬಾ ಕಲರ್ಸ್, ಒಂದು ಡಿಸೈನ್ಗೆ ಇಪ್ಪತ್ತು ಸಹ ಕಲರ್ ಬರುತ್ತೆ.
ಹ್ಮ್
ಇಪ್ಪ ಇಪ್ಪತ್ತು ಕಲರು ಇಪ್ಪತ್ತು ವೆರೈಟಿ ಸಹ ಕಾಣ್ತಾ ಇರುತ್ತೆ. ಓಲ್ಡ್ ಸ್ಟಾಕ್ ಸ್ಯಾರೀಸ್ ಕೊಡಲ್ಲ, ಫ್ರೆಶ್ ಸ್ಯಾರೀಸ್ ಕೊಡ್ತೀವಿ.
ಹಾ
ಒಂದು ವೀಕ್ ಅಲ್ಲಿ ಉತ್ಪಾದನೆ ಆಗಿರೋ ಸೀರೆಗಳನ್ನ ನಾವು ನಿಮಗೆ ಕೊಡ್ತೀವಿ. ಇವೆಲ್ಲ ಟ್ರೆಡಿಷನಲ್, ಈಗ ಟ್ರೆಂಡಿಂಗ್ ಅಲ್ಲಿರುವಂತಹ ಕಲರ್ಗಳು, ಡಿಸೈನ್ಸ್ಗಳು, ಕಸ್ಟಮರ್ಗೆ ಯಾವ ರೀತಿ ಡಿಸೈನ್ಸ್ ಬೇಕೋ ಆ ತರ ನಾವು ಕಲ್ಲೂರಿನಲ್ಲಿ ಉತ್ಪಾದನೆ ಮಾಡಿ ಮಾರಾಟ ಮಾಡ್ತಾ ಇದ್ದೀವಿ.
ಹ್ಮ್
ಜಾಸ್ತಿ ರೇಟ್ ಅಂದ್ರೆ ಉತ್ತಮವಾಗಿ ಸಿಗುತ್ತೆ.
ಹ್ಮ್
ನೋಡಿ, ಈ ಸೀರೆ ಬಂದು ನಿಮ್ಗೆ ಮೂವತ್ತು ಸಾವಿರ ರೂಪಾಯಿ ಬೀಳುತ್ತೆ. ಶೋರೂಮ್ ಪ್ರೈಸ್ ಬಂದಿದ್ದು ನಲವತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಓಕೆ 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 ಹಾ
ನಾವು ನೇಕಾರಿಕೆಯಲ್ಲಿ ನಿಮ್ಗೆ ನೇರವಾಗಿ ಬರೋದ್ರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿ ಕೊಡ್ತೇವೆ.
ಹ್ಮ್
ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಹಾ ಹಾ
ನೇಕಾರಕ್ಕೆ ನೇರವಾಗಿ ಬಂದು ನೀವು ಖರೀದಿ ಮಾಡಿದ್ರೆ.
ಹಾ.
ಈ